ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಏನು ಇಡೀ ದೇಶದಲ್ಲಿ ನಡೀತಿರುವಂತಹ ಸಾರ್ವತ್ರಿಕ ಮುಷ್ಕರಕ್ಕೆ ಎಲ್ಲ ಜೆಸಿಟಿ ಹೋರಾಟದಲ್ಲಿ ಪಾಲ್ಗೊಂಡಿರುವ ಎಸ್ ಕೆ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಮುಖಾಂತರ ನಾವು ಸಹಿತ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಅದರಲ್ಲಿ ಕಬ್ಬಿನ ಪ್ರೋತ್ಸಾಹಧನ ಸರ್ಕಾರ ಐವತ್ತು ಐವತ್ತು ರೂಪಾಯಿ ಬಿಡುಗಡೆ ಮಾಡಿ, ಶ್ರೀ ಸಿದ್ದಪುರಿ ಎಥೆನಾಲ್ ಕಂಪನಿ ರೈತರ ಕಬ್ಬಿನ ಬಾಕಿ ಹಣ ಕೊಡಿಸಲು ಆಗ್ರಹಿಸಿ, ಬೆಳೆ ವಿಮೆ ಬಿಡುಗಡೆಗಾಗಿ ಅತಿವೃಷ್ಟಿ ಪರಿಹಾರ ಎಲ್ಲರೂ ಕೊಡಬೇಕು. ತೊಗರಿಗೆ ಬೆಂಬಲ ಬೆಲೆ ಹನ್ನೆರಡು ಸಾವಿರ ಐದುನೂರು ರೂಪಾಯಿ.
ಅವ್ರಿಗೆ ಕೊಡ್ಬೇಕಂತ ಉದ್ದೇಶ ಬಂದೆ.
ಧನ್ಯವಾದಗಳು. Federation of Medical Representative Association ಕರ್ನಾಟಕದ ಕರ್ನಾಟಕ ಸ್ಟೇಟ್. ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಈ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆ. ಎಲ್ಲ ಸಾರ್ವಜನಿಕ ವಲಯದ ಉದ್ಯಮಗಳು ಮತ್ತು ಸಾರ್ವಜನಿಕ ಸೇವೆಗಳನ್ನು ಖಾಸಗೀಕರಿಸುತ್ತಾ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡುವುದನ್ನು ಮುಂದುವರಿಸುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಇದರ ಮಧ್ಯೆ ನರೇಗಾ ಯೋಜನೆಯನ್ನು ವಿ ಬಿ ಜಿ ರಾಮ್ ರಾಮ್ ಎಂದು ಬದಲಾಯಿಸಿ ಉದ್ಯೋಗ ಖಾತ್ರಿ ಹಕ್ಕನ್ನೇ ಕಸಿದುಕೊಂಡು ಹಳ್ಳಿಯ ಬಡ ಜನರ ಆಸರೆಯನ್ನು.
ಕಟ್ಟಡ ಕಾರ್ಮಿಕರನ್ನು ಬೀದಿಗೆ ತಳ್ಳುವ ವ್ಯವಸ್ಥೆ ಹೇಳಿಧಿಕ್ಕಾರ. ಅಂಗನವಾಡಿ, ಆಶಾ, ಬಿಸಿ ಊಟ ನೌಕರರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟ ಮೋದಿ ಸರ್ಕಾರಕ್ಕೆ ಹೇಳಿಧಿಕ್ಕಾರ.